ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸರ್ವೋಚ್ಚ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರ ಪರವಾಗಿ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯು ಮೈಸೂರಿನಲ್ಲಿ ನಡೀತಕ್ಕಂತಹ ಬೃಹತ್ಕಾರದ ಸಮಾವೇಶದಲ್ಲಿ ಜನಾದೇಶದ ಸಮಾವೇಶದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದುಳಿದ ವರ್ಗಗಳ ಎಲ್ಲರೂ ಭಾಗವಹಿಸಬೇಕಂತೇಳಿ ಒಂದು ಉದ್ದೇಶ ಇಟ್ಟು ಪತ್ರಗೋಷ್ಠಿಯನ್ನು ಕರೆದಿದ್ದೇವೆ ಅದೇ ರೀತಿ ಗಂಧವ್ಯದ ರಾಜ್ಯಪಾಲರನ್ನು ನಿಷ್ಕಳಂಕ ಸತ್ಯಮೇಯ ಜಯತೆ ಅಂತ ಗಾಂಧೀಜಿಯವರ ತತ್ವದ ಮೇಲೆ ಬಸವಣ್ಣನವರ ಸರ್ವರ್ಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ತತ್ವದ ಮೇಲೆ ನಡೀತಕ್ಕಂಥ ಮುಖ್ಯಮಂತ್ರಿಗಳು ನಿರಪರಾಧಿಯಾಗಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ನಿರ್ದೋಷಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೆ ರಾಜಕೀಯ ದುರುದ್ದೇಶದಿಂದ ನೂರು ಮೂವತ್ತಾರು ಜನ ಶಾಸಕರು ಗೆದ್ದು ಜನಾದೇಶದಿಂದ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಸಿದ್ದರಾಮಯ್ಯದ ಮೇಲೆ ಆಪಾದನೆ ಮಾಡುವುದು ಸರಿಯಲ್ಲ ಇದು ಸತ್ಯಕ್ಕೆ ದೂರವಾದಂಥದ್ದು ನ್ಯಾಯಾಂಗ ನ್ಯಾಯಾಧೀಶರಾದಂಥ ದೇಸಾಯಿ ಅವರನ್ನು ನೇಮಕ ಮಾಡಿರತಕ್ಕಂಥ ನ್ಯಾಯಾಂಗದ ವರದಿ ಬರೋ ತಂಥ ರಾಜಪಾಲರು ರಾಜ್ಯಪಾಲರು ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗದೆ ನ್ಯಾಯಾಧೀಶರ ವರದಿ ಬಂದ ನಂತರ ಇದರ ಬಗ್ಗೆ ಅವರು ಕ್ರಮ ಕೈಗೊಳ್ಳಲಿ ಅಲ್ಲಿವರೆಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಸಮ್ಮತವಾಗಿ ಅವರು ಗೌರವಾನ್ವಿತವಾಗಿ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆಪಾದನೆ ಬಂದಿರೋ ಸತ್ಯಕ್ಕೆ ದೂರವಾದದ್ದು ಡಿ ಜೆ ಅಬ್ರಾಹಾಮ್ ಅವರು ಏನು ದೂರನ್ನು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ ಆ ದೂರನ್ನು ತಿರಸ್ಕರಿಸಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ ಈಗಾಗಲೇ ನಾನು ಸಮಯಕ್ಕಾಗಿ ನಂತರದ ರಾಜ್ಯಪಾಲರಿಗೆ ಸಮಯ ಕೇಳಿದ್ದೆ ಸಮಾಜ ಸುಮಾರು ಮೂರು ಲಕ್ಷಕ್ಕೂ ಮಿಗಿಲಾಗಿ ಅಲ್ಲಿ ಜನ ದೇಶಕ್ಕೆ ಜನ ಸಭೆಗೆ ಭಾಗವಹಿಸ್ತಾರೆ ಇದು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಂದು ಸಂದೇಶ ಯಾವ ರೀತಿ ಹಿಂದುಳಿದವರ ಮೇಲೆ ವಿನಾಕಾರಣ ಆಪಾದನೆ ಮಾಡ್ತಾರೆ ಇದಕ್ಕೆ ಒಂದು ಉತ್ತರ ಕೊಡಲಿಕ್ಕೆ ನಾವೆಲ್ಲ ಮಾಡಿದ್ದೀವಿ ಇದನ್ನು ಜನ ಎಲ್ಲರೂ ಭಾಗವಹಿಸ್ಬೇಕಂತ ಒತ್ತಾಯ ಮಾಡಿ ಓಕೆ